ನಮಸ್ಕಾರ ಆತ್ಮೀಯ ವೀಕ್ಷಕರು, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡಕತ್ತೀನಿ. ಇವತ್ತಿನ ವಿಡಿಯೋದಾಗ ಯಾವುದೇ ರೀತಿ ರೆಸಿಪಿಗಳನ್ನು ನಾನು ತೋರಿಸಿಲ್ಲ. ಒಂದು ಕಾಯಿಲೆ ಬಂದತ್ರಿ ಅವ್ರಿಗೆ, ಹಾಗಾಗಿ ಅವ್ರ ಕಾಯಿಲೆಗೆ ಮನೆ ಮದ್ದನ್ನು ತಿಳಿಸ್ಬೇಕಂತೇಳಿ ಈ ಒಂದು ವಿಡಿಯೋನ ಮಾಡೀನಿ. ದಯವಿಟ್ಟು ನಿಮಗೇನಾದರೂ ಈ ಒಂದು ಕಾಯಿಲೆಗೆ ಮನೆ ಮದ್ದಿದ್ರೆ ಅಥವಾ ಯಾವುದಾದ್ರೂ ಹಾಸ್ಪಿಟ್ಲಲ್ಲಿ ನೋಡ್ತಿದ್ರೆ ಅಥವಾ ಫ್ರೀ ಆಗಿರ್ಬೇಕು ನೋಡ್ರಿ ಅವ್ರಿಗೆ, ಪಾಪ ಅವ್ರಿಗೆ ಕಷ್ಟ ಆಗಬಾರ್ದು. ಭಾಳ ತ್ರಾಸು ಮಾಡ್ಕೊಳಕ್ತಾರ ಅವ್ರಿಗೆ. ಕೈ ಕೂಡ ಅವ್ರಿಗೆ ಬರೀ ಕಮೆಂಟ್ ಮಾಡುವಾಗ ಕೈ ಕೂಡ ಸರಿ ಬಂದಿಲ್ಲ ಅನಿಸ್ತೈತೆ ನಂಗೆ. ಕೈ ಮ್ಯಾಕ್ ಎತ್ತೋಕ್ಕೂ ಬರವಲ್ದನ ಅನಿಸ್ತೈತೆ ರೀ. ಹಾಗಾಗಿ ತಪ್ಪು ತಪ್ಪಾಗಿ ಏನೇನೋ ಬರ್ದಾರ. ಇರಲಿ, ಪರವಾಗಿಲ್ಲ, ಪಾಪ ಅವ್ರಿಗೆ ಹೆಲ್ಪ್ ಮಾಡೋಣಂತ್ರಿ. ನಿಮಗೆ ಗೊತ್ತಿರುವಂಥ ಮನೆಮದ್ದುಗಳನ್ನ ತಿಳಿಸ್ರಿ. ಹಂಗೆ ನನಗೆ ಗೊತ್ತಿರುವಂಥ ಮನೆಮದ್ದನ್ನು ಅವ್ರಿಗೆ ಹೇಳ್ತೀನಿ. ಹಂಗೆ ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೂಡ ಇದು ನೋಡ್ತಾರೆ ಇಂಥವ್ರನ್ನೆಲ್ಲ ಅಂತ ಒಂಚೂರು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಪಾಪ ಅವ್ರಿಗೆ ಯಾವುದೇ ರೀತಿ ಭಯಕ್ಕೆ ಹೋಗಬೇಡ್ರಿ. ಹಂಗೆ ನಾನು ಬೇಯಂಗಿಲ್ಲ ರೀ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಒಂದಿಷ್ಟು ನನಗೆ ಗೊತ್ತಿರುವಂಥ ಸಣ್ಣ ಪುಟ್ಟ ಮನೆ ಮದ್ದನ್ನು ತಿಳಿಸೀನಿ. ಮತ್ತು ಇವತ್ತಿನ ವಿಡಿಯೋದೊಳಗೆ ಯಾ ನಾನು ಹೇಳ್ದಂಗೆ ವಿಡಿಯೋ ಹಾಕಿಲ್ಲ. ಹಾಗೆ ಆಮೇಲೆ ಏನಪ್ಪ ಅಂತಂದ್ರೆ ನಾನು ಈಗ ರೀ ಸ್ವಲ್ಪ ಬ್ಯುಸಿ ಇದ್ದೀನಿ, ಭಾಳ ಬಟ್ಟೆ ಬಂದವು, ಹಾಗಾಗಿ ನನಗೆ ಖಾಲಿ ಇಲ್ಲ. ಆದರೂ ಇವತ್ತು ಅವ್ರಿಗೋಸ್ಕರ ಭಾಳ ತ್ರಾಸು ಮಾಡ್ಕೊಳಕತ್ತಾರ, ಒಂದು ವಿಡಿಯೋ ಮಾಡಿ ಹಾಕೋಣ ಸಣ್ಣದಾಗಿ ಅಂತೇಳಿ ಈ ಒಂದು ವಿಡಿಯೋನ ಮಾಡಿ ಹಾಕೀನಿ ರೀ. ಹಾಗಾಗಿ ಈ ವಿಡಿಯೋ ನೋಡಿರಿ. ಏನಪ್ಪ ಅಂತಂದ್ರೆ ಇದೊಂಥರ ಕಾಯಿಲೆ ರೀ ಇವರಿಗೆ. ಪಾಪ ಏನು ಮಾಡೋದಂತ ನಾನು ವಿಚಾರ ಮಾಡಿದೆ. ಆಮೇಲೆ ಎಲ್ಲ ಸರ್ಚ್ ಮಾಡಿದೆ ರೀ ನಾನು. ಬಾಯಿ ನೋವು ಮಾತಾಡಿ ಅವ್ರಿಗೆ ಬಾಯಿ ನೋವು ಆಕತ್ತಂತ್ರಿ. ಅದಕ್ಕೆ ಗೂಗಲ್ ಒಳಗೆ ಹೋಗಿ ಸರ್ಚ್ ಮಾಡೀನಿ ಪಾಪ ಒಂದು ಮನೆ ಮದ್ದು ತಿಳಿಸ್ಬೇಕು. ಮಾತಾಡಿ ಬಾಯಿ ನೋವು ಆಗೋದಕ್ಕೇನು ಮನೆ ಮದ್ದಿಲ್ಲ ರೀ. ಬಾಯಿ ಒಳಗೆ ಗುಳ್ಳೆ ಆದ್ರೆ ಮತ್ತು ಆಮೇಲೆ ಏನಪ್ಪ ಅಂತಂದ್ರೆ ಕೆನ್ನೆ ಎಲ್ಲ ನೋವಾದ್ರೆ, ಹಲ್ಲು ನೋವಾದ್ರೆ ಇದಕ್ಕೆಲ್ಲ ಮನೆ ಮದ್ದದವ್ರಿ. ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೋದು ರೀ. ಎಲ್ಲ ಸರ್ಚ್ ಮಾಡಿದ್ರು ಗೊತ್ತಾಗಲಿಲ್ಲ ರೀ ನನಗೆ ಯಾವುದೇ ರೀತಿ ಇದಕ್ಕೆ ಮಾತಾಡಿ ಬಾಯಿ ನೋವು ಆಕತ್ತಂತ ಅವ್ರಿಗೆ. ನನಗಂತೂ ಆ ಥರ ಕಾಯಿಲೆ ಇಲ್ಲ, ಅವ್ರಿಗೆ ಐತಂತ್ರಿ. ಹಾಗಾಗಿ ನೀವು ದಯವಿಟ್ಟು ಅವ್ರಿಗೊಂದು ಸಹಾಯ ಮಾಡಿರಿ. ನಮ್ಮ ಚಾನಲಲ್ಲಿ ಬಂದು ಕಮೆಂಟ್ ಮಾಡಿ ಹೇಳ್ರಿ. ಪಾಪ ಅದನ್ನ ಅವ್ರು ನೋಡಿ ಸಮಾಧಾನ ಮಾಡ್ಕೊತಾರ. ಆ ಥರ ಏನಾದರೂ ಸ್ವಲ್ಪ ನೀವು ಹೇಳಿದ್ದೆಲ್ಲ ಅವರು ಜೀವನದಾಗ ಸ್ವಲ್ಪ ಅದನ್ನು ರೂಢಿಸಿಕೊಂಡ್ರೆ ಅವ್ರ ಜೀವನದೊಳಗೂ ಬದಲಾವಣೆ ಆಕತ್ತಂತ ನಾನು ಅಂದ್ಕೊಂಡೀನಿ. ದಯವಿಟ್ಟು ಅವ್ರಿಗೆ ಸಹಾಯ ಮಾಡ್ರಂತ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ ರೀ. ಹಂಗೆ ಈ ವಿಡಿಯೋನ ಫುಲ್ ನೋಡಿರಿ ಮತ್ತು ನಿಮ್ಗೆ ಏನು ಅನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ.
ಈ ಒಂದು ಕಮೆಂಟನ್ನು ಸುಮಾ ಭಟ್ ಅನ್ನೋರು ಮಾಡ್ಯಾರ. ಮಾತು ಜಾಸ್ತಿ ಆಯಿತು, ಮಾಮೂಲಿ ರವೆ ಉಂಡೆ ಮಾಡಿದ್ದು ಬಾಯಿ ನೋಯ್ತಾ ಇಲ್ವಾ ಅಂತ ಕಮೆಂಟ್ ಮಾಡ್ಯಾರ ಇವರು. ನಾನು ಮಾಮೂಲಿ ರವೆ ಉಂಡೆನ ಮಾಡೀನಿ, ನೀನು ಯಾಕೆ ಅದನ್ನು ನೋಡಿದಿ ಅಂತ ನನ್ನ ಪ್ರಶ್ನೆ. ಆದರೂ ನಾನು ಆ ಒಂದು ಪ್ರಶ್ನೆಗೆ ನಿಮಗೆ ಕಷ್ಟ ಆದರೆ ನಮ್ಮ ವಿಡಿಯೋ ನೋಡಬೇಡ್ರಿ ಅಂತ ನಾನೊಂದು ಕಮೆಂಟ್ ಮಾಡೀನಿ, ಅವ್ರಿಗೆ ವಾಪಸ್ ರಿಪ್ಲೈ ಮಾಡೀನಿ. ಆದರೂ ಇವರಿಗೆ ಸಮಾಧಾನ ಆಗಿಲ್ಲ, ಪಾಪ ಏನಾದರೂ ಪ್ರಾಬ್ಲಮ್ ಇರ್ಬೋದು ಇವರಿಗೆ ಅಂತ ಆಮೇಲೆ ಯೋಚನೆ ಮಾಡೀನಿ ರೀ ನಾನು. ಯೋಚನೆ ಮಾಡಿ ಒಂದಿಷ್ಟು ಮನೆ ಮದ್ದನ್ನು ಬಾಯಿ ನೋವಿಗೆ ಇವ್ರಿಗೆ ತಿಳಿಸ್ಬೇಕಂತೇಳಿ ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ.
ನನಗೆ ಮಾತಾಡೋಕೆ ಏನೂ ಬಾಯಿ ನೋವು ಆಗಂಗಿಲ್ಲ, ಆ ಥರ ಕಾಯಿಲೆ ಯಾವುದು ನನಗಿಲ್ಲ. ಬಹುಶಃ ನಿಮ್ಗೆ ಒಂದು ಬಾಯಿ ನೋವಿನ ಕಾಯಿಲೆ ಇರ್ಬೋದು, ಡಾಕ್ಟ್ರ್ ಹತ್ರ ತೋರಿಸ್ಕೋರಿ. ಆದರೂ ಒಂದು ಸಿಂಪಲ್ ಆಗಿರುವಂಥ ಒಂದು manemadduನ್ನು ಇವತ್ತು ನಿಮಗೆ ನಾನು ತಿಳಿಸ್ತೀನಿ. ಸಾಕಷ್ಟು ಸರ್ಚ್ ಮಾಡೀನಿ ನಾನು ಗೂಗಲ್ ಒಳಗೆ ಹೋಗಿ ಬಾಯಿ ಮಾತಾಡಿ ನೋವಾಕತ್ತೆ ಅಂಥೇಳಿ. ಆದರೂ ಅದಕ್ಕೆ ಯಾವುದೇ ರೀತಿ ಅಲ್ಲಿ ಆಪ್ಷನ್ ಇರಲಿಲ್ಲ. ಆಮೇಲೆ ಯೋಚನೆ ಮಾಡಿ, ಇವ್ರು ಬಾಯಿ ನೋವಾಕತ್ತಂದಿದ್ರೆ ಇವರು ಬಾಯಿ ಒಳಗೆ ಏನಾದರೂ ಗುಳ್ಳೆ ಎದ್ದಿರ್ಬೋದು ಅಥವಾ ಇವರು ಒಸಡೆಲ್ಲ ನೋವಾಗಿರ್ಬೋದು. ಅದಕ್ಕೆ ಒಂದು ಸಿಂಪಲ್ಲಾಗಿ ಒಂದು manemadduನ್ನು ಹೇಳ್ಬಿಡೋಣ ಅಂತೇಳಿ ಇವತ್ತು ನಾನು ನಿಮಗೆ manemadduನ್ನು ತಿಳ್ಸಾಕತ್ತೀನಿ. ಭಾಳ ಸಿಂಪಲ್ ಆಗಿರುವಂಥ manemadduನ್ನು ತಿಳಿಸ್ತೀನಿ. ಉಗುರು ಬೆಚ್ಚಗಿನ ನೀರೊಳಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೆಳಿಗ್ಗೆ ಎದ್ದು ಬಾಯಿ ಮುಕ್ಕಳಿಸ್ರಿ. ನಿಮ್ಮ ಬಾಯಿ ಒಳಗಿರುವಂಥ ಗುಳ್ಳಿ ಎಲ್ಲ ಹೋಗಿ ನಾರ್ಮಲ್ ಆಕೈತಿ ನಮ್ಮ ಥರ. ಮತ್ತು ಇನ್ನೂ ಒಂದು ಕೆಲಸನ ನೀವು ಮಾಡ್ಬೋದು. ಏನಂದ್ರೆ ಐಸ್ ಗಡ್ಡೆ ತೊಗೊಂಡು ನಿಮ್ಮ ಕೆನ್ನೆ ಮೇಲೆಲ್ಲ ಅದನ್ನು ಮಸಾಜ್ ಮಾಡ್ಕೊರಿ. ಆಗ ನಿಮ್ಮ ಬಾಯಿ ನೋವು ಎಲ್ಲ ಮಾಯಾಕತಿ. ಈ manemaddu ಮಾಡಿದ ಮೇಲೂ ನಿಮ್ಮ ಬಾಯಿ ನೋವು ಹೋಗಲಿಲ್ಲ ಅಂದ್ರೆ ಇನ್ನೊಂದು ರೀ, ಭಾಳ ತೀರಾ ಅದಕ್ಕೆ ಖರ್ಚಿಲ್ಲ ನೋಡಿರಿ, ಒಂದು ರೂಪಾಯಿ ಕೂಡ ಖರ್ಚಾಗಂಗಿಲ್ಲ. ನಿಮ್ಮ ಹತ್ತಿರದೊಳಗಿರುವಂಥ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ರಿ, ಅಲ್ಲಿ ಹೋಗಿ ನೀವು ತೋರಿಸ್ಕೋಬೋದು. ಅಲ್ಲಿ ಒಂದು ರೂಪಾಯಿ ಕೂಡ ತೊಗೊಳಂಗಿಲ್ಲ. ನಿಮ್ಗೆ ಏನು ಪ್ರಾಬ್ಲಮ್ ಐತೆ ಅಂತ ನೋಡಿ ಮೆಡಿಸಿನ್ ಕೊಡ್ತಾರೆ. ಆಮೇಲೆ ಪಾಪ ನಿಮ್ದು ಇಷ್ಟಕ್ಕೆ ಪ್ರಾಬ್ಲಮ್ ಮುಗ್ದೈತೆ ಅಂತ ಅಂದ್ಕೊಂಡಿದ್ದೆ ನಾನು. ಮತ್ತು ನಿನ್ನೆ ಒಂದು ಕಮೆಂಟ್ ಬಂತು ನೋಡಿರಿ, ಅದು ನೋಡಿದ ಮೇಲೆ ಅಯ್ಯೋ ಸಾಕಷ್ಟು ಇವ್ರಿಗೆ ಪ್ರಾಬ್ಲಮ್ ಅದಾವು ಪಾಪ ಅಂಥೇಳಿ ಮತ್ತೆ ನಿಮಗೆ ನಾನು ಇನ್ನೂ ಒಂದು ಸಜೆಷನ್ ಕೊಡ್ತೇನೆ ರೀ. manemadduನ್ನು ಹೇಳ್ತೇನೆ ನಿಮಗೆ. ಬಹುಶಃ ನಿಮ್ಗೆ ಕಣ್ಣು ಕೂಡ ಸರಿ ಕಾಣಂಗಿಲ್ಲ ಅಂತ ಅನಿಸುತ್ತೆ. ನಾ ಮಾಡಿದಂಥ ರವೆ ಉಂಡಿಗೆ ಸಾಕಷ್ಟು ಲೈಕ್ ಆಗ್ಯಾವು, ಹಂಗೆ ಕಮೆಂಟ್ ಆಗ್ಯಾವು. ಎಷ್ಟು ಒಳ್ಳೆ ರೀತಿಯಿಂದ ನನಗೆ ಕಮೆಂಟ್ ಮಾಡ್ಯಾರ, ಹಂಗೆ ಅವರ ಸಲಹೆಯನ್ನು ಕೊಟ್ಟಾರ. ನನಗದು ಭಾಳ ಖುಷಿ ಐತಿ. ಅವರಿಗೆ ನಾ ಯಾವತ್ತೂ ಚಿರಋಣಿಯಾಗಿರ್ತೀನಿ. ನನಗೆ ನೀವು ಏನಾದರೂ ಅಡುಗೆ ಮಾಡೋದರಲ್ಲಿ ಸಲಹೆಯನ್ನು ಕೊಡೋದಾದ್ರೆ ಕೊಡ್ಬೋದು. ಭಾಳ ಪ್ರೀತಿಯಿಂದ ಗೌರವದಿಂದ ಆ ಒಂದು ಕಮೆಂಟನ್ನು ಸ್ವಾಗತ ಮಾಡ್ತೀನಿ ನಾನು. ಆದ್ರೆ ಈ ಥರ ಅಂಕು ಡೊಂಕು ಮಾತಾಡಿದ್ರೆ ನನಗೂ ಚೆನ್ನಾಗೇ ಮಾತಾಡೋಕ್ಕೆ ಬರ್ತೈತಿ. ಹಾಂ, ಅದು ಹೋಗ್ಲಿ. ಈಗ ನಿಮಗೆ ನಾನು ಒಂದು ಸಿಂಪಲ್ಲಾಗಿ ಕಣ್ಣಿಗೆ ಒಂದು manemaddu ಹೇಳ್ತೀನಿ. ಡೈಲಿ ನೀವು ಒಂದೆರಡು ಊಟದೊಳಗೆ ಅಥವಾ ಖಾಲಿ ಕ್ಯಾರೆಟ್ ತಿನ್ನಿರಿ, ನಿಮ್ಮ ಕಣ್ಣಿಗೆ ಭಾಳ ಒಳ್ಳೇದು. ಹಂಗೆ ಕೊತ್ತಂಬರಿ ಸೊಪ್ಪು ಕೂಡ ನೀವು ಕಟ್ ಮಾಡಿ ಅಡುಗೆ ಒಳಗೆ ಜಾಸ್ತಿ ಹಾಕ್ಕೊಂಡು ತಿನ್ನಿರಿ. ಆಗ ನಿಮ್ಗೆ ಸರಿಯಾಗಿ ಸ್ಪಷ್ಟವಾಗಿ ಕಣ್ಣು ಕೂಡ ಕಾಣ್ತೈತಿ. ನನಗೆ ಈ ಥರ ವೈಯಕ್ತಿಕವಾಗಿ ಅಥವಾ ಸಂಬಂಧಿಕರಲ್ಲಿ ಯಾರು ಗುರುತು ಪರಿಚಯ ಇರೋರು ಇಲ್ಲ. ಈ ಥರ ಒಂದು ಯಾರೋ ಎಲ್ಲೋ ಇದ್ಕೊಂಡು ಕಮೆಂಟ್ ಮಾಡ್ರೆ ಅದರಿಂದ ನನಗೆ ಯಾವುದೇ ರೀತಿ ಹಾನಿ ಆಗಂಗಿಲ್ಲ. ಅದನ್ನು ನಾನು ತಲೆಗೆ ಕೂಡ ತಗೊಳ್ಳೋದಿಲ್ಲ. ಆದರೂ ಮೂರು ಕಮೆಂಟ್ ಬಂತಲ್ಲ, ಅದು ಒಬ್ಬರೇ ಮಾಡ್ತಿರೋದಂತ ನನಗೆ ಪಕ್ಕಾ ಗೊತ್ತೈತಿ.
ನನ್ನ ಅಕ್ಕಪಕ್ಕ ಅಥವಾ ನನ್ನ ಸಂಬಂಧಿಕರಲ್ಲಿ ಅಥವಾ ನಾನು ಇಲ್ಲಿ ಸುತ್ತಮುತ್ತ ನೋಡ್ದಂಗೆ ಯಾರೂ ಈ ಥರ ಇಲ್ಲ. ಹಾಂ, ಇನ್ನೂ ಒಂದು ಹೇಳಕ್ಕೆ ಮರ್ತು ನೋಡಿರಿ ನಾನು. ಇದೆಲ್ಲ ಮಾಡಿದ ಮೇಲೂ ನಿಮ್ಗೇನು ಗುಣ ಆಗಲಿಲ್ಲ ಅಂದ್ರೆ ಒಂದು ಕೆಲಸ ಮಾಡ್ಬೋದು ನೀವು. ನಿಮ್ಗೆ ಬಹುಶಃ ಮಾನಸಿಕ ಸಮಸ್ಯೆ ಇರ್ಬೋದು, ಮನೋವೈದ್ಯರ ಹತ್ರ ಹೋಗಿ ತೋರಿಸ್ಕೋರಿ. ಆವಾಗ ನಿಮ್ಮಲ್ಲಿ ಇರುವಂಥ ಕಾಯಿಲೆ ಎಲ್ಲ ವಾಸಿ ಆಕತಿ. ಇನ್ನೊಬ್ಬರನ್ನ ನೋಡಿ ಕೆಟ್ಟದಾಗಿ ಮಾತಾಡುವಂಥದ್ದಾಗಲಿ, ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದಾಗಲಿ, ಅಥವಾ ನೀವು ಮನೆಯವ್ರಿಗೆ ಈಗ ಹೊರಗಿನವ್ರಿಗೆ ಹಿಂಗೆ ಮಾಡ್ತೀರಂದ್ರೆ ಮನೆಯವ್ರಿಗೆಲ್ಲ ಹೆಂಗೆ ಮಾಡ್ತೀರೋ ಆ ಭಗವಂತಗೆ ಗೊತ್ತು. ಪಾಪ ಅವರೆಷ್ಟು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾರನ. ಆದರೂ ನೀವು ಯಾರಿಗೂ ತೊಂದರೆ ಕೊಡಬಾರ್ದಂತಂದ್ರೆ ಈ ಥರ ಒಂದು ನಾ ಹೇಳಿದಂಥ ಸಲಹೆನ ಪಾಲಿಸ್ರಿ. ಅಂದ್ರೆ ಏನಾದರೂ ಸ್ವಲ್ಪ ಬದಲಾವಣೆ ನಿಮ್ಮ ಜೀವನದೊಳಗೆ ಆಗ್ಬೋದು. ನಮ್ಮ vishwa vijay channel ಒಳಗೆ ಹತ್ತು ಹತ್ರ ನಾಲ್ಕು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಕ್ಕೆ ಬಂದಾರ. ಅವ್ರೇನು ಸುಮ್ಮನೆ ಆಗಿಲ್ಲ. ಅವ್ರಿಗೆ ನಮ್ಮ ಚಾನಲಲ್ಲಿರುವಂಥ ವಿಡಿಯೋಸು ಇಷ್ಟ ಆಗಿ, ನಾ ಮಾಡಿದಂಥ ಅಡುಗೆ ಅವ್ರಿಗೆ ಇಷ್ಟ ಆಗಿ, ಅಥವಾ ನನಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಅವರು ಸಪೋರ್ಟ್ ಮಾಡಕತ್ತಾರ. ಹಂಗೆ ಹಂಗೆ ನಾನು ಇಲ್ಲಿ ನಿಮ್ಗೆ ಇನ್ನೊಂದು ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗೋಂಗೆ ಹೇಳ್ತೀನಿ. ನಾನು ಯಾವುದೇ ರೀತಿ ಯಾರಿಗೂ ಹಾನಿಯಾಗುವಂಥ ಕೆಲಸ ಆಗಲಿ, ಹಾನಿಯಾಗುವಂಥ ಮಾತುಗಳನ್ನಾಗಲಿ ಯಾವತ್ತೂ ನಾನು ಆಡಿಲ್ಲ, ಆಡೋದು ಇಲ್ಲ. ಆದ್ರೆ ನೀವು ಯಾಕೆ ಇಷ್ಟು ತ್ರಾಸು ಮಾಡ್ಕೊಳ್ಕೊತೀರಂತ ನನಗಂತೂ ಗೊತ್ತಿಲ್ಲ. ಆದ್ರೆ ಇಷ್ಟು ತ್ರಾಸು ಮಾಡ್ಕೋಬೇಡ್ರಿ. ಅದಕ್ಕೆ ಮತ್ತು ಇನ್ನೊಂದು ಈ ಥರ ನಿಮ್ಗೇನಾದರೂ ಹೊಟ್ಟೆ ಒಳಗೆ ಏನಾದರೂ ಸಂಕಟ ಆಕತ್ರ ಇದಕ್ಕೊಂದು ನಾನು ಇದಕ್ಕೂ ಕೂಡ ಒಂದು manemaddu ನ್ನು ಹೇಳ್ತೀನಿ. ಅದು ಭಾಳ ಕಡ್ಮೆ ಖರ್ಚೊಳಗೆ ಆಕತ್ ನೋಡಿರಿ. ಒಂದು ಅರ್ಧ ನಿಂಬೆ ಹೋಳು ತೊಗೋರಿ, ಒಂದು ಸ್ಪೂನ್ ಸಕ್ಕರೆ ತೊಗೋರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ತೊಗೋರಿ. ಆಮೇಲೆ ಒಂದೆರಡು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಆ ಒಂದು ಒಂದು ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡೀರಿ. ನಿಮ್ಗೆ ಹೊಟ್ಟೆ ಒಳಗೆ ಏನಾದರೂ ಸಂಕಟ ಇದ್ದರೆ ಅದು ಕೂಡ ನಿವಾರಣೆ ಆಕ್ಕತಿ.
ನೀವು ಈ ಥರ ಕಮೆಂಟ್ ಮಾಡಿರಲ್ಲ, ನಂಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಇದು ಟೈಮಲ್ಲಿ ಟೈಮ್ ಒಳಗೆ ಪಾಪ ನೀವು ಹತ್ತು ಗಂಟೆ ಮೇಲೆ ನಮ್ಮ ವಿಡಿಯೋ ನೋಡಿ ಸಮಾಧಾನದಿಂದ ನೋಡಿ ಅಷ್ಟೆಲ್ಲ ವಿಚಾರ ಮಾಡಿ ಆಲೋಚನೆ ಮಾಡಿ ಈ ಥರ ಒಂದು ಕಮೆಂಟ್ ಮಾಡಿರಲ್ಲ, ಆಗ್ಬೋದು, ಅಡ್ಡಿ ಇಲ್ಲ. ನಾನು ಅನ್ಕೋತೀನಿ ಬಹುಶಃ ನಿಮಗೆ ಮನ್ಯಾಗ ಗಂಡ ಅಥವಾ ಮಕ್ಕಳು ಎರಡೂ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಇಷ್ಟು ಗಂಡ ಮಕ್ಕಳು ಇರೋರಿಗೆ ಇಷ್ಟು ಟೈಮ್ ಸಿಗಂಗಿಲ್ಲ. ಯಾಕಂದ್ರೆ ಬೆಳಿಗ್ಗೆ ನನ್ನ ಮಕ್ಳಿಗೆ ಏನು ಮಾಡಲಿ, ಗಂಡಗೆ ಏನು ಮಾಡಲಿ, ಯಾವ ಥರ ಅಡುಗೆ ಮಾಡಿದ್ರೆ ಅವ್ರಿಗೆ ಇಷ್ಟ ಆಕ್ಕತಿ, ಯಾವ ಡ್ರೆಸ್ಸನ್ನು ಮಡಚಿಡಲಿ, ಮಕ್ಕಳಿಗೆ ಯಾವ ಡ್ರೆಸ್ ಅವ್ರಿಗೆ ಹಾಕಬೇಕು, ಏನು ಮಾಡಬೇಕು, ಇದೇ ಒಂದು ತಲೆ ಒಳಗೆ ಓಡ್ತಾ ಇರ್ತೈತಿ. ಆದ್ರೆ ನೀವು ಫುಲ್ಲ ಫ್ರೀ ಇದ್ದಂಗೆ ಅದಿರಿ, ಹಾಗಾಗಿ ನಿಮಗೆ ಟೈಮ್ ಜಾಸ್ತಿ ಐತಿ. ಅದು ನೋಡಿರಿ ಇನ್ನೊಂದು ಆ ಟೈಮ್ ಒಳಗೆ ಅಷ್ಟು ತಲೆ ಕೆಡಿಸ್ಕೊಂಡು ಆಮ್ಯಾಗ ಮಾನಸಿಕವಾಗಿ ನೆಮ್ಮದಿ ಕೂಡ ಹಾಳು ಮಾಡ್ಕೊಳಕತ್ತೀರಿ ಪಾಪ ನೀವು. ಅದನ್ನ ನೋಡಿ ನನಗೆ ಭಾಳ ಅಯ್ಯೋ ಅನ್ನಿಸ್ತು. ಇರಲಿ, ಪರವಾಗಿಲ್ಲ, ನಾ ಹೇಳಿದ್ದೆಲ್ಲ ಫಾಲೋ ಮಾಡಿದ್ರೆ ಎಲ್ಲ ನಿಮ್ಮಲ್ಲಿರುವಂಥ ಕಾಯಿಲೆ ಎಲ್ಲ ಹೊಕ್ಕವು.
ಏನು ರೀ nine to twenty twenty ಫೈವ್ರ news ಅಂತ ನನಗಂತೂ ಗೊತ್ತಾಗಲಿಲ್ಲ. ಬಹುಶಃ ನೀವು ಕನ್ಫ್ಯೂಸ್ ಮಾಡ್ಕೊ, ಅದಕ್ಕೆ ನಾ ಕಣ್ಣು ನಿಮಗೆ ಸರಿ ಕಾಣಿಸಂಗಿಲ್ಲ ಅಂತ ಅನ್ಸಿದ್ದು ಇದಕ್ಕೆ ನೋಡಿರಿ ಅನ್ ನನಗೆ. ಅದೇನಂತಂದ್ರೆ ನಮ್ಮದು ನ್ಯೂಸ್ ಚಾನಲ್ ಅಲ್ಲ. ನನಗೆ ಫ್ರೀ ಇದ್ದಾಗ ನಾನು ನನಗೆ ಅಡುಗೆ ಮಾಡೋದಂದ್ರೆ ಭಾಳ ಇಷ್ಟ. ಹಾಗಾಗಿ ನಾನು ಕೆಲವೊಂದು ರೆಸಿಪಿನ ಮಾಡಿ ಹಾಕ್ತೀನಿ. ನೋಡುವವರು ನೋಡ್ತಾರೆ, ನೋಡದೇ ಇರೋರು ಇಲ್ಲ. ಆದ್ರೆ ನನಗೆ ಸಾಕಷ್ಟು ಪ್ರೀತಿ ಕೊಡುವಂಥ ಜನ ಅದಾರ, ನನ್ನ ಸಬ್ಸ್ಕ್ರೈಬರ್ ಅದಾರ, ನನ್ನ ಸುತ್ತಮುತ್ತ ಜನ ಅದಾರ. ಅದರಲ್ಲೂ ನಿಮ್ಮಂಥವ್ರಿಗೆ ನಾನು ಯಾವತ್ತೂ ನಮ್ಮ ವಿಡಿಯೋ ನೋಡ್ರಿ ಅಂತೇಳಿ ಖಂಡಿತ ಕೇಳಂಗಿಲ್ಲ. ನಮ್ಮ ವಿಡಿಯೋ ಆದಷ್ಟು ಸ್ಕಿಪ್ ಮಾಡಿರಿ, ಯಾಕಂದ್ರೆ ನಿಮ್ಗೆ ಮಾನಸಿಕವಾಗಿ ಕಾಯಿಲೆ ಬರ್ತದೆ ನಮ್ಮ ವಿಡಿಯೋ ನೋಡಿದ್ರೆ. ಯಾಕಂದ್ರೆ ನಿಮ್ಗೆ ಇನ್ನೊಬ್ಬರ ಏಳ್ಗೆನ ಸಹಿಸೋಕೆ ಆಗಂಗಿಲ್ಲ. ಅದಕ್ಕೆ ನಿಮ್ಗೆ ಏನಾದರೂ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕಂದ್ರೆ ಈ ಥರ ಅಡುಗೆ ಚಾನಲ್ಗೆಲ್ಲ ಬಂದು ಈ ಥರ ಕಮೆಂಟ್ ಹಾಕೋದಲ್ಲ. ಸಮಾಜದೊಳಗೆ ಸಾಕಷ್ಟು ಸಮಸ್ಯೆ ಅದಾವು, ಹೋಗಿ ಒಂದ್ರ ಪರವಾಗಿ ಆದರೂ ನಿಂತು ಬಗೆಹರಿಸ್ರಿ.
ನೋಡಿರಿ, ಇಷ್ಟೆಲ್ಲ ಮಾತಾಡಿದ್ರು ನಾನು ನಿಮ್ಗೆ ಕೆಟ್ಟದಾಗಲಿ ಅಂತೇಳಿ ಬಯಸಂಗಿಲ್ಲ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ನಿಮ್ಮಲ್ಲಿ ಇರುವಂಥ ಎಲ್ಲ ಕಾಯಿಲೆನೂ ವಾಸಿಯಾಗಿ ಬೇಗ ಗುಣಮುಖರಾಗಲಿ ಅಂತೇಳಿ ಆ ದೇವ್ರ ಹತ್ರ ನಾನು ಕೇಳ್ಕೊತೀನಿ. ನಾವು ಸಣ್ಣವರಿದ್ದಾಗ ನಮ್ಮಪ್ಪ ನಮ್ಮವ್ವ ಹೇಳ್ಕೊಟ್ಟಿದ್ದೇನಂತಂದ್ರೆ, ಯಾರಾದರೂ ಬೈದ್ರೆ ನೀವು ತಲ್ಯಾಗ ಹಾಕ್ಕೋಬೇಡ್ರಂತ. ಯಾಕೆ ನಾವು ಅವರೆಲ್ಲ ಬೈದಿದ್ದ ತಲ್ಯಾಗ ಹಾಕ್ಕೋಬಾರ್ದಂತ ನಮ್ಮಪ್ಪ ನಮ್ಮವ್ವನ ನಾವು ಕೇಳಿದ್ರೆ ಅವ್ರೇನು ಹೇಳ್ತಿದ್ರು ಅಂದ್ರೆ, ಗಿಡದ ಹೂವು ಗಿಡದ ಸುತ್ತನ ಬೀಳ್ತಾವು, ಹಾಗಾಗಿ ಅವ್ರು ಏನೇ ಬೈದರು ಏನೇ ಅಂದರು ಅವ್ರ ಸುತ್ತನೇ ಇರ್ತಾವು, ಮತ್ತು ಅವ್ರು ಏನಂತ ಆ ಮಾತುಗಳ ತೋರಿಸ್ಕೊಡ್ತಾವು, ಹಾಗಾಗಿ ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳ್ಯಾರ. ಆದರೂ ಇನ್ನೂ ಒಂದು ಹೇಳ್ಯಾರ, ಏನಂದ್ರೆ ಒಂದು ಹಂತದವರೆಗೂ ಯಾರೇನಂದರೂ ಸುಮ್ಮನೆ ಇರ್ರಿ, ಅದಕ್ಕಿಂತ ಹೆಚ್ಚಾಗಿ ಅವ್ರು ಮಾತಾಡೋಕೆ ಬಂದ್ರೆ ನೀವು ಮಾತಾಡ್ರಿ ಅಂತಲೂ ಹೇಳ್ಕೊಟ್ಟಾರ. ಹಾಗಾಗಿ ಒಂದು ಕಮೆಂಟ್ ಬಂದಾಗ ನಾನು ಸುಮ್ಮನಿದ್ನಿ, ಎರಡು ಕಮೆಂಟ್ ಬಂದಾಗ ಸುಮ್ಮನಾದ್ನಿ, ಮೂರನೇ ಕಮೆಂಟೂ ಬಂತು. ಹಾಗಾಗಿ ಇವತ್ತು ನಾನು ನಿಮ್ಗೆ ಈ ಒಂದು ಸಣ್ಣ ವಿಡಿಯೋ ಮೂಲಕ ರಿಪ್ಲೈ ಮಾಡೀನಿ, ನಿಮ್ಗೆ ಖುಷಿ ಆಕತ್ತಂತ ಅಂದ್ಕೊಂಡೀನಿ. ಈ ಒಂದು ಕಮೆಂಟ್ ನೋಡಿದ್ಮೇಲೆ ನಮ್ಮ ಆತ್ಮೀಯ ವೀಕ್ಷಕರು ಏನು ಹೇಳ್ತಾರಂತ ನೋಡೋಣ. ಹಾಂ, ಇನ್ನೊಂದು ಹೇಳಕ್ಕೆ ಮಾರತ್ ನೋಡ್ರಿ, ಎಸ್ ಎಸ್ ಲಾಗ್ ಇವರು ಏನಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ I will dream rangoli, keep support and subscribe my YouTube channel ಅಂತ ಬರ್ಕೊಂಡಾರ. ನಾನು ಹೇಳಿದ್ದೆಷ್ಟು ಸರಿ ಐತೆ ಅಂತ ಗೊತ್ತಿಲ್ಲ. ನಾನು ಏನು ಅಂತೀನಂತಂದ್ರೆ, ಪಾಪ ಅವರು ಡ್ರೀಮ್ ಅಂತದು ಸಿಂಪಲ್ ರಂಗೋಲಿ ಹಾಕೋದು. ಬಹುಶಃ ನಾನು ಅನ್ಕೋತೀನಿ ಇದನ್ನು ಅವ್ರ ಚಾನಲ್ ಒಳಗೆ ಏನಾದರೂ ಒಂದು ನಾಲ್ಕು ರಂಗೋಲಿ ಹಾಕಿದ್ರೆ ಪಾಪ ಒಂದು ನಾಲ್ಕು ಜನ ಆದರೂ ಸಬ್ಸ್ಕ್ರೈಬರ್ ಆಗಿರ್ತಿದ್ರ. ಅದೆಲ್ಲ ಬಿಟ್ಟು ನಮ್ಮ ಚಾನಲ್ ಒಳಗೆ ರಂಗೋಲಿ ಹಾಕಕ್ಕೆ ಬಂದಾರ ಇವರು. ಭಗವಂತ ನೀನೇ ಕಾಪಾಡ್ಬೇಕಿಂಥವ್ರನ್ನ.
ಇವತ್ತಿನ ವಿಡಿಯೋ ಇಷ್ಟ ನೋಡಿರಿ. ನಾನು ರೆಸಿಪಿ ಏನೂ ಹಾಕೋಕ್ಕಾಗಿಲ್ಲ, ಈಗ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಬ್ಯುಸಿ ಇದ್ದೀನಿ ಅಂದರೆ ನಾನು ಬಟ್ಟೆ ಹೊಲಿತೀನಿ, ಹಾಗಾಗಿ ನನಗೆ ಪುರ್ಸೊತ್ತಿಲ್ಲ. ಆದಷ್ಟು ಸ್ವಲ್ಪ ಸಮಯ ಮಾಡಿಕೊಂಡು ಪುರ್ಸೊತ್ತು ಮಾಡಿಕೊಂಡು ರೆಸಿಪಿ ವಿಡಿಯೋನ ಹಾಕ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ. ಈ ಒಂದು ಇವ್ರು ಕಳಿಸಿರುವಂಥ ಕಮೆಂಟ್ಗಳನ್ನ ನೋಡಿ ನಿಮಗೇನು ಅನ್ನಿಸ್ತೈತೆ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ಒಂದು ಕಾಯಿಲೆಗೆ ಯಾವುದಾದ್ರೂ ನಿಮಗೆ manemaddu ಗೊತ್ತಿದ್ರೆ ದಯವಿಟ್ಟು ಪಾಪ ಇವ್ರಿಗೆ ಗೊತ್ತಾಗಲಿ, ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿರಿ. ಕೆಟ್ಟದಾಗಿ ಏನೂ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡ್ರಿ ಪಾಪ. ಮತ್ತು ಇನ್ನೂ ಜಾಸ್ತಿ ಆಗಿತ್ತು ಕಾಯಿಲೆ, ಹಾಗಾಗಿ ಇದುವರೆಗೆ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ರೆಸಿಪಿ ವಿಡಿಯೋ ತೊಗೊಂಡು ಬರ್ತೀನಿ ಮತ್ತೆ.